ಗೋಕಾಕ್ ತಾಲೂಕಿನ ಉಪ್ಪಾರಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷ ಆಚರಿಸುತ್ತಿದ್ದ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯನ್ನು ಈ ವರ್ಷ ವಿಶೇಷವಾಗಿ ವಿಭಿನ್ನವಾಗಿ ಶಬರಿಮಲೈ ಮಾದರಿಯಂತೆ ಮಹಾಪೂಜೆ ನೆರವೇರಿಸುವ ಮೂಲಕ ಭಕ್ತರ ಗಮನವನ್ನು ಸೆಳೆದಿದ್ದಾರೆ. ಎಸ್ ಶಬರಿಮಲೈ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯಲು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ನಲವತ್ತೆಂಟು ದಿನಗಳ ಕಾಲ ಒಂದು ಮಂಡಲ ವೃತವನ್ನು ಆಚರಿಸಿ ಬಳಿಕ ಎಲ್ಲ ಅಯ್ಯಪ್ಪ ಮಹಾ ಮಹಾಸ್ವಾಮಿಗಳ ಮಾಲಾಧಾರಿಗಳು ಸೇರಿಕೊಂಡು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಆಚರಣೆ ಮಾಡುವುದರೊಂದಿಗೆ ಸತ್ವ ಪರೀಕ್ಷೆಗೆ ಸನ್ನದ್ಧರಾಗುತ್ತಾರೆ. ಅದರಂತೆ ಅಗ್ನಿ ಹಾಯುವುದು, ಕಾಯ್ದ ಎಣ್ಣೆಯಿಂದ ಬಜೆಗಳನ್ನು ತೆಗೆಯೋದು, ಈ ರೀತಿಯ ಸತ್ವ ಪರೀಕ್ಷೆಗಳ ಬಳಿಕ ಗುರುಸ್ವಾಮಿಗಳಿಂದ ಇರುಮುಡಿ ಕಟ್ಟಿಕೊಂಡು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಅದರಂತೆ ಗೋಕಾಕ್ ತಾಲೂಕಿನ ಉಪ್ಪಾರಟ್ಟಿ ಗ್ರಾಮದ ಶ್ರೀ ಅಯ್ಯಪ್ಪ ಸ್ವಾಮಿ ಕಮಿಟಿಯವರು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯನ್ನು ಭಕ್ತಿಭಾವದಿಂದ ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಈ ಮಹಾಪೂಜೆಯಲ್ಲಿ ಸುತ್ತಮುತ್ತಲಿನ ಗ್ರಾಮದ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಗಳ ಮಾಲಾಧಾರಿಗಳು ಮಹಾಪೂಜೆಯಲ್ಲಿ ಭಾಗಿಯಾಗಿ ಭಕ್ತಿಗೀತೆಗಳನ್ನು ಹಾಡುವ ಮೂಲಕ ಭಕ್ತಿಯನ್ನು ಮೆರೆದಿದ್ದಾರೆ. ಇನ್ನು ಉಪ್ಪಾರಟ್ಟಿಯಲ್ಲಿ ನಡೆದ ಮಹಾಪೂಜೆಗೆ ಪಡಿಪೂಜೆ, ಸತ್ಯದ ಜ್ಯೋತಿ, ಹರಿವರಾಸನಂ ಸಾಂಗುಗಳು ಪ್ರತಿಯೊಂದು ಘಟ್ಟವೂ ಶಬರಿಮಲೈ ಮಕರ ಸಂಕ್ರಮಣದ ವೈಭವವನ್ನು ಪ್ರತಿಬಿಂಬಿಸುವಂತಿತ್ತು. ಮಹಾಪೂಜೆಯ ಮುಕ್ತಾಯದ ನಂತರ ಪರಸ್ಥಳಗಳಿಂದ ಆಗಮಿಸಿದ ಅಯ್ಯಪ್ಪ ಮಾಲಾಧಾರಿಗಳಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಗಿದೆ. ಮಹಾಪೂಜೆಗೆ ಆಗಮಿಸಿದ ಸರ್ವ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಕಮಿಟಿಯಿಂದ ಏರ್ಪಡಿಸಲಾಗಿದ್ದು, ಈ ಸಂದರ್ಭದಲ್ಲಿ ಇಪ್ಪತ್ತೈದನೇ ಬಾರಿ ಮಾಲೆ ಧರಿಸಿದ ಗುರುಸ್ವಾಮಿ ಚನ್ನಮಲ್ಲ ತಿಗಡಿ, ಹದಿನೆಂಟು ವರ್ಷದ ಮಾಲಾಧಾರಿಯಾದಂತಹ ಗುರುಸ್ವಾಮಿಗಳಾದಂತಹ ಕರಿಯಪ್ಪ ಮುರ್ಕೆಬಾವಿ, ಪಾಂಡು ದುರ್ಗನ್ನವರ್, ಭೀಮಸಿ ಗೋಸಬಾಳ್, ಸಿದ್ದಪ್ಪ ಮೂಡಲಗಿ ಇವರಿಗೆ ಮಾಲಾಧಾರಿಗಳಿಗೆ ಮತ್ತು ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಮಹಾಪೂಜೆಯಲ್ಲಿ ಉಪ್ಪಾರಟ್ಟಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ದರು.
ಶರಣಂ ಶ್ರೀ ಅಯ್ಯಪ್ಪ.
ಶರಣ ಪೊನ್ನಯ್ಯಪ್ಪ. ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಶರಣ ಮೆಟ್ಟಿಲು ನಮ್ಮ ಶಿವ ಶರಣ ಪೊನ್ನಯ್ಯಪ್ಪ. ಸ್ವಾಮಿ ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಮೂರನೇ ಮೆಟ್ಟಿಲು ನಮ್ಮ ಶಿವ ಶರಣ ಪೊನ್ನಯ್ಯಪ್ಪ.